Hi friends, welcome back to my YouTube channel. ನಾನಿವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂತಂದರೆ, ಇವಾಗ ಧನುರ್ಮಾಸ ಸೀಸನ್ ಇರೋದ್ರಿಂದ ನಾನು ನನ್ನ ಫ್ರೆಂಡ್ಸು ಎಲ್ಲ ಸೇರಿ ಧನುರ್ಮಾಸ ಮಾಡಬೇಕು ಅಂತ ಅಂದ್ಕೊಂಡು ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ನಾನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ, ಅವರು ಆಲ್ರೆಡಿ ಮಾಡಿ 2-3 ಡೇಸ್ ಆಗಿದೆ. ಸೊ ಈ ವಿಡಿಯೋ ಪ್ರೋಸೆಸ್, ಪೂಜೆ ಅಥವಾ ಏನು ನಡೆಯುತ್ತೆ ಅದನ್ನು ವಿಡಿಯೋ ಕ್ಲಿಪ್ಪಿಂಗ್ನ ತೆಗೆದಾಕ್ತೀನಿ. ವಿಡಿಯೋನ ಮಿಸ್ ಮಾಡದೆ ಲಾಸ್ಟ್ವರೆಗೂ ನೋಡಿ. Thank you. Friend, ನಮ್ಮ ಮೊದಲನೇ ಪ್ರೊಸೆಸಿಂಗ್ ಹೇಗಾಯಿತು ಅಂತ ಅಂದರೆ, ಅಶ್ವತ್ಥ ಕಟ್ಟೆ ಬೇವಿನ ಮರದ ಹತ್ರ ಹೋಗಿ ಅಲ್ಲಿ ಪೂಜೆ ಮಾಡಿ ಮೂರು ಸುತ್ತಾಕಿ ಬಂದ್ವಿ. ಈಗ ನಾವು ದೇವಸ್ಥಾನದಲ್ಲಿದ್ದೀವಿ.
ನೀನೇನೋ ಬೇಡ್ಕೊಂತ ಇದೆ ಅಂತ ನನಗ್ ಗೊತ್ತು, ಆದ್ರೆ ನನ್ಗೇನು ಕೇಳಿಸ್ತಾ ಇಲ್ವೇ?
ಇವತ್ತಿನ ಮೊದಲನೇ ದಿನದ ಧನುರ್ಮಾಸ ಮುಗ್ದಿದೆ.
Congratulation brother.
ನಾಳೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಇವತ್ತು ಮೂರನೇ ದಿನದ ಧನುರ್ಮಾಸ ಪೂಜೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಇವತ್ತಿಗೆ ಪೂಜೆ ಮುಗಿಯುತ್ತೆ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಇವತ್ತಿನ ದಿನ ಎಲ್ಲ ನಾನು ಏನು ಮಾಡ್ತೀನಿ ಅಂತ ವಿಡಿಯೋ ಮಾಡಾಕ್ತೀನಿ ನೋಡಿ.
ಫೈನಲಿ ನಾನು ಮೂರನೇ ದಿನದ ಪೂಜೆ ಎಲ್ಲ ಮುಗಿಸ್ಕೊಂಡು
ನಾವು ಹಬ್ಬದ ಪ್ರಯುಕ್ತ ಈ ರೀತಿ ರೆಡಿಯಾಗಿದ್ದೀವಿ. ಇವತ್ತು ಅಶ್ವಿನಿ ಮೀಟ್ ಮಾಡೋಕ್ಕೆ, ಅಶ್ವಿನ ಮಾತಾಡ್ಸೋಕ್ಕೆ ಅಂತ ಹೋಗ್ತಿದ್ದೀವಿ. ಬನ್ನಿ. ಅಂದಾಗ ನಿಮಗೆ ಇವಳು ಯಾರು ಅಂತ ಹೇಳಿರ್ಲಿಲ್ಲ ಅಲ್ವಾ?
ಹೇಳ್ತಾ ಇರೋದು ಅವಳು.
ಹಂಗೇನಿಲ್ಲ.
ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ?
ನನಗಿದ್ರ ಒಂಥರ ಸಂತೋಷ.
ಮಾತಾಡ್ಬೇಕು ಅಂತ ನಾನು ಅನ್ಕೊಂಡೆ ಬರ್ತಾ ಇದ್ದೆ. ಅಲ್ಲಿ ನನ್ನ ತಮ್ಮ ಸಿಕ್ತಾ, ಅವನಿಗೆ ಬರ್ತಡೇ ಇತ್ತಲ್ವ ಇವತ್ತು, ವಿಶ್ ಮಾಡಕ್ಕೆ ಅಂತ ಹೇಳಕ್ಕಾಗ್ಲಿಲ್ಲ ಅವನಿಗೆ. ಇವಳ ಬಗ್ಗೆ ಹೇಳಕ್ಕೆ ಮಾತುಗಳೇ ಇಲ್ಲ.
ಅದೇ ಬರೀ ಹಿಂಗಂದೆ ಮುಗಿಸ್ಬಿಡ್ತಾಳೆ.
कौन है? कहाँ से आते हैं?
ನನಗೆ ಏನು ಹೇಳ್ಬೇಕು ಅಂತ ಗೊತ್ತಾಗಲ್ಲ ಇವಳ ವಿಷಯದಲ್ಲಿ. ಅದಕ್ಕೆ ಏನು ಹೇಳೋದು, ಎಲ್ಲ ಒಂದ್ ಕಡೆಯಿಂದ ಫ್ರೆಂಡ್ಸ್, ಸಿಸ್ಟರ್, ಎಲ್ಲ ವೆಲ್ ವಿಷರ್ ಎಲ್ಲ.
ಅಂತ ಹಾಯ್ ಮಾಡೇ ನನ್ನ ಯೂಟ್ಯೂಬ್ ಚಾನಲ್ಗೆ.
ಹಾಯ್, ಒಳ್ಳೇದಾಗ್ಲಿ, ಚೆನ್ನಾಗಿ ಬೆಳಿ.
ನೋಡಿ.
ಇಲ್ಲ, ನನಗೇನು ಅರ್ಥ ಆಗ್ತಿಲ್ಲ. ನನಗೇನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ.
ನೋಡಿ, ಆಶೀರ್ವಾದ ಸಿಕ್ತಲ್ವಾ? ಜೈ ಅನ್ನೋದೇ ಇನ್ನ.
ನಮ್ಮ ಆಶೀರ್ವಾದ ಯಾವಾಗ್ಲೂ ಇರುತ್ತೆ.
ಬನ್ನಿ, ಹೋಗಿ ಅಶ್ವಿನಿನ ಮೀಟ್ ಮಾಡೋಣ.
ಅಟ್ಲೀಸ್ಟ್ ಅದೇ ಬಂದಿದ್ರೆ ಮುಗ್ದೋಗಿರೋದು.
ನೋಡಿ, ಅಕ್ಕ ಫುಲ್ ಚೇಂಜು.
ಎಲ್ಲ
ನೋಡಿ ಇವಾಗ.
ಅಕ್ಕ, ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ?
ಹಾಗೆ ಅಶ್ವಿನಿ ಮನೆಗೆ ಹೋಗ್ತಾ ದಾರಿಲಿ ದೇವಸ್ಥಾನಕ್ಕೂ ಹೋಗಿದ್ವಿ.
ನೋಡಿದ್ರಲ್ಲ, ಗಣಪತಿ ದೇವಸ್ಥಾನಕ್ಕೆ ಬಂದಿದ್ವಿ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಸೊ ಇವಾಗ ಅವ್ರ ಮನೆಗೆ ಹೋಗ್ಬಿಟ್ಟು ಅವ್ರ ಮನೆಗೆ ಹೇಳಿ ಅವಳನ್ನ ಕರ್ಕೊಂಡೋಗ್ಬೇಕು. ನೋಡೋಣ ಕಳಿಸ್ತಾರೋ ಹೆಂಗೋ.
ಅದೇ ಮೊಬೈಲು, ಅದೇ ಇದ್ರ ಕತೆ.
ಸೊ ನಾವು ಅವಳನ್ನ ಕರ್ಕೊಂಡು ಬಂದು ನಾವು ಮೂರು ಜನ ಸೇರಿ ಫೋಟೋಸ್, ವೀಡಿಯೋಸ್ ಅಂತ ತುಂಬ ಎಂಜಾಯ್ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಬಂದ್ವಿ.
ನೋಡಿ, ನಾವು ನಮ್ಮೂರು ಬೆಟ್ಟದ ಹತ್ರ ಬಂದಿದ್ದೀವಿ. ಚುರ್ಮುರಿ ತಿನ್ಸೋಣ ಅಂತ ಕರ್ಕೊಂಬಂದೆ, ಚುರ್ಮುರಿ ತಿಂದ್ವಿ. ಸೊ ಇವಾಗ ಇವಳಿಗೆ ಕಳಿಸ್ಬೇಕು ಮನೆ ಹತ್ರ, ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye guys, next ವಿಡಿಯೋದಲ್ಲಿ ಸಿಗ್ತೀನಿ. Lots of love, bye.
ಅಷ್ಟೇ.